Hi hello friends, welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಿ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಈಗ ಸರ್ಕಾರಿ ನೌಕರರಿಗೆ ಇದೀಗ good news ಅಂತಲೇ ಹೇಳ್ಬೋದು. ಬನ್ನಿ ಏನದು ಅಂತ ನೋಡೋಣ. ವಯೋಮಿತಿ ಕುರಿತು ಸರ್ಕಾರ ಹೊಸ ಆದೇಶವನ್ನು ಪ್ರಕಟ ಮಾಡಿದೆ ಸ್ನೇಹಿತರೆ. ಈ ನಡುವೆ ಉದ್ಯೋಗ ಹುಡುಕುತ್ತಿರುವ ಸಾವಿರಾರು ಅಭ್ಯರ್ಥಿಗಳಿಗೆ ಸರ್ಕಾರದಿಂದ ದೊಡ್ಡ ಸಂತಸದ ಸುದ್ದಿ ಬಂದಿದೆ. ಕರ್ನಾಟಕ ರಾಜ್ಯ ಸರ್ಕಾರವು ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಈ ಹುದ್ದೆಗಳಿಗೆ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯನ್ನು ಎರಡು ವರ್ಷ ಸಡಿಲಿಕೆ ನೀಡುವುದಾಗಿ ಆದೇಶ ಹೊರಡಿಸಿದೆ. ಏಕೆಂದರೆ ಈ ಒಂದು ನಿರ್ಧಾರದಿಂದ ಸರ್ಕಾರ ತೆಗೆದುಕೊಂಡ ಈ ನಿರ್ಧಾರದಿಂದ ಹಿಂದಿರುವ ಪ್ರಮುಖ ಕಾರಣವೆಂದರೆ ಕಳೆದ ಕೆಲವು ವರ್ಷಗಳ ಮೀಸಲಾತಿ ಮತ್ತು ನೇಮಕಾತಿ ಸಂಬಂಧಿತ ಹಲವು ಕಾನೂನು ನೀತಿ ತೀರ್ಮಾನಗಳ ಪರಿಣಾಮವಾಗಿ ನೇಮಕಾ ನೇಮಕಾತಿ ಪ್ರಕ್ರಿಯೆಗಳು ವಿಳಂಬವಾಗಿದ್ದವು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ ಇಪ್ಪತ್ತು ಇಪ್ಪತ್ತೈದರಿಂದ ಹೊಸ ಅಧಿಸೂಚನೆಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದ್ದರಿಂದ ಅನೇಕ ಅಭ್ಯರ್ಥಿಗಳು ವಯೋಮಿತಿಯನ್ನು ಮೀರಿ ಅವಕಾಶ ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗಿತ್ತು. ಇದನ್ನು ಗಮನಿಸಿದ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕುವಂತೆ ಹಾಗೂ ಅವಕಾಶ ಸಮಾನತೆಯನ್ನು ಒದಗಿಸುವಂತೆ ಉದ್ದೇಶದಿಂದ ಒಂದು ಬಾರಿಯ ಕ್ರಮವಾಗಿ ಒನ್ ಟೈಮ್ ಮೆಜರ್ ವಯೋಮಿತಿಯಲ್ಲಿ ಎರಡು ವರ್ಷದ ಸಡಿಲಿಕೆಯನ್ನು ನೀಡಲು ಸರ್ಕಾರ ತೀರ್ಮಾನಿಸಿದೆ. ಜಾರಿಗೆ ಬರುವ ಅವಧಿ ಈ ಸಡಿಲಿಕೆಯ ಕ್ರಮ ನೋಡುವುದಾದರೆ, ಈ ಒಂದು ಆದೇಶ ಹೊರಡಿಸಿದ ದಿನಾಂಕದಿಂದ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಹೊರಡಿಸಲ್ಪಡುವ ಎಲ್ಲ ನೇಮಕಾತಿ ಅಧಿಸೂಚನೆಗಳಿಗೆ ಅನ್ವಯವಾಗಲಿದೆ. ಅಂದರೆ ಮುಂದಿನ ಮೂರುವರೆ ವರ್ಷಗಳಲ್ಲಿ ಹೊರಬರುವ ಎಲ್ಲ ನೇರ ನೇಮಕಾತಿ ಪ್ರಕ್ರಿಯೆಗಳಲ್ಲಿ ಅಭ್ಯರ್ಥಿಗಳು ಇದರ ಪ್ರಯೋಜನವನ್ನು ಪಡೆಯಬಹುದಾಗಿದೆ ಸ್ನೇಹಿತರೆ. ಎಲ್ಲ ಪ್ರವರ್ಗಗಳಿಗೂ ಸಮಾನ ಅವಕಾಶ. ಗಮನಾರ್ಹ ಅಂಶವೆಂದರೆ ಈ ವಯೋಮಿತಿ ಸಡಿಲಿಕೆ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಅನ್ವಯವಾಗಲಿದೆ. ಸಾಮಾನ್ಯ ವರ್ಗ, ಮೀಸಲಾತಿ ವರ್ಗ ಎಲ್ಲರಿಗೂ ಇದು ಸಮಾನ ಅವಕಾಶ ಒದಗಿಸುವಂತಾಗಿದೆ. ಮೀಸಲಾತಿ ವ್ಯವಸ್ಥೆಯಲ್ಲಿ ಬದಲಾವಣೆ. ಇದರ ಜೊತೆಗೆ ಸರ್ಕಾರವು ನಾಗಮೋಹನ್ ದಾಸ್ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಿ ಪರಿಶಿಷ್ಟ ಜಾತಿಯ ನೂರ ಒಂದು ಸಮುದಾಯಗಳಿಗೆ ಮೂರು ಪ್ರವರ್ಗಗಳಾಗಿ ಪ್ರವ ಪ್ರವರ್ಗ ಎ, ಬಿ, ಸಿ ಮೂರು ವರ್ಗೀಕರಿಸಿದೆ. ಮೀಸಲಾತಿ ಪ್ರಮಾಣವನ್ನು ಈ ಕೆಳಕಂಡಂತೆ ಹಂಚಲಾಗಿದೆ ಸ್ನೇಹಿತರೆ. ಪ್ರವರ್ಗ ಎ ಆರು ಪರ್ಸೆಂಟ್, ಪ್ರವರ್ಗ ಬಿ ಆರು ಪರ್ಸೆಂಟ್, ಪ್ರವರ್ಗ ಸಿ ಐದು ಪರ್ಸೆಂಟ್. ಈ ಬದಲಾವಣೆ ಕೂಡ ತಕ್ಷಣದಿಂದ ಜಾರಿಗೆ ಬಂದಿದ್ದು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನೇರವಾಗಿ ಪರಿಣಾಮ ಬೀರುವಂತಾಗಿದೆ. ಅಭ್ಯರ್ಥಿಗಳಿಗೆ ಪ್ರಯೋಜನವನ್ನು ನೋಡುವುದಾದರೆ, ವಯೋಮಿತಿಯ ಕಾರಣದಿಂದ ಹಿಂದಿನ ಅವಕಾಶ ಕಳೆದುಕೊಂಡಿದ್ದವರಿಂದ ಕೊಂಡಿದ್ದವರು ಈಗ ಮತ್ತೆ ಸ್ಪರ್ಧೆಗೆ ಸೇರಬಹುದು ಸ್ನೇಹಿತರೆ. ಮೂರುವರೆ ವರ್ಷಗಳ ಕಾಲ ಈ ಸಡಿಲಿಕೆ ಅನ್ವಯವಾಗುವುದರಿಂದ ಹಲವಾರು ಪರೀಕ್ಷೆಗಳಲ್ಲಿ ಭಾಗವಹಿಸಲು ಅವಕಾಶ ದೊರೆಯಲಿದೆ. ಸರ್ಕಾರದ ಈ ನಿರ್ಧಾರವು ಪ್ರತಿಭಾವಂತ ಅಭ್ಯರ್ಥಿಗಳಿಗೆ ಮತ್ತೊಂದು ದಾರಿ ತೆರೆಯುತ್ತದೆ ಸ್ನೇಹಿತರೆ. ಒಟ್ಟಾರೆ ರಾಜ್ಯ ಸಿವಿಲ್ ಸೇವೆಗಳು ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಎರಡು ವರ್ಷಗಳ ವಯೋಮಿತಿ ಸಡಿಲಿಕೆ ನೀಡಿರುವ ಸರ್ಕಾರದ ನಿರ್ಧಾರವು ಸಾವಿರಾರು ಉದ್ಯೋಗಾಕಾಂಕ್ಷಿಗಳಿಗೆ ಭವಿಷ್ಯ ರೂಪಿಸುವಂತಾಗಿದೆ. ಒಂದು ಬಾರಿಗೆ ಮಾತ್ರ ನೀಡಲಾಗುತ್ತಿರುವ ಈ ಅವಕಾಶವನ್ನು ಸೂಕ್ತವಾಗಿ ಬಳಸಿಕೊಳ್ಳುವುದು ಅಭ್ಯರ್ಥಿಗಳ ಹೊಣೆಯಾಗಿದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.